ಎಲ್ಲಾದರೂ ಇರು, ನೀ ಎಂದೆಂದಿಗೂ ಕನ್ನಡವಾಗಿರುವಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮಕ್ಕಳಿಂದ ಕನ್ನಡ ನಾಡಗೀತೆಯನ್ನು ಇಲ್ಲಿ ಹೇಳುವ ಮೂಲಕವಾಗಿ ಮಕ್ಕಳು ಚಾಲನೆಯನ್ನು ನೀಡಬೇಕು. ಸುಹಾಸಿನಿ ಹಾಗೂ ಪಲ್ಲವಿ ಸಂಗಡಿಗರು ನಾಡಗೀತೆಯನ್ನು ನೆರವೇರಿಸಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ವೇದಿಕೆಗೆ ಅವರಿಗೆ ಆಹ್ವಾನ ನೀಡ್ತಾ ಇದ್ದೇನೆ.
ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಆಚರಣೆ ಹಾಗೂ ಇವತ್ತು ನಮ್ಮ ಕನ್ನಡ ಸಾಂಸ್ಕೃತಿಕ ಬಳಗದ ಉದ್ಘಾಟನೆಯ ಈ ಒಂದು ಸಮಾರಂಭ. ಇಂತಹ ಒಂದು ಸಮಾರಂಭಕ್ಕೆ ಕನ್ನಡ ನಾಡಿನ ಹಿರಿಯ ಸಾಹಿತಿಗಳು, ಮೇಲಾಗಿ ಬೆಳಗಾವಿ ಜಿಲ್ಲೆಯೊಳಗೆ ವಿಶೇಷವಾಗಿ ಮಿರ್ಜಿ ಅಣ್ಣಾರಾಯರ ನಂತರ ಈ ಅಥಣಿ ತಾಲೂಕಿನ ಕನ್ನಡದ ಸೊಗಡನ್ನ ತಮ್ಮ ಸಾಹಿತ್ಯದ ರಚನೆಯಲ್ಲಿ ಬಿಂಬಿಸಿದಂತಹ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಸರ್ ಅವರು. ಇಂತಹ ಸಾಹಿತಿಗಳು ನಮ್ಮ ನೆಲದಲ್ಲಿ ನಿಂತ್ಕೊಂಡು ಕನ್ನಡ ಸಾಹಿತ್ಯ ಪರವಾದಂತಹ ಚಿಂತನೆ ನಡೆಸಿ ಯಾವತ್ತೂ ಕನ್ನಡದ ಪ್ರೇಮವನ್ನ ಅದಮ್ಯವಾಗಿ ಇಟ್ಕೊಂಡು ಈ ನಾಡು ಇನ್ನಷ್ಟು ಉಜ್ವಲವಾಗಿ ಬೆಳಿಬೇಕು ಅನ್ನುವಂತಹ ಆಶಯವನ್ನು ಇಟ್ಕೊಂಡಂತಹ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಸರ್ ಅವರನ್ನ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ನಮ್ಮ ಕಾಲೇಜಿನಲ್ಲಿ ಕನ್ನಡದ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸಲಿಕ್ಕೆ, ವಿಶೇಷವಾಗಿರ್ತಕ್ಕಂಥ ಕೆಲವೊಂದು ಕಮ್ಮಟಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡ್ಕೋಬೇಕು ಅಂತ ಹೇಳಿ ನಾವು ಬಹಳ ಇಚ್ಛೆ ಪಟ್ಟಿದ್ವಿ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕನ್ನಡ ಬಳಗದವರು ಚರ್ಚೆ ಮಾಡಿ ವಿಶೇಷವಾಗಿ ಏನು ಹೆಸರಿಡಬೇಕು, ಯಾವ ಥರ ಇರಬೇಕು, ಅದು ನೆಲಮೂಲದ್ದಾಗಿರಬೇಕು, ನಮ್ಮ ದೇಶಿ ಸಂಸ್ಕೃತಿಯನ್ನು ಒಳಗೊಂಡ ಒಳಗೊಂಡದ್ದಾಗಿರಬೇಕು, ಈ ರೀತಿ ಭಾಳ ಚರ್ಚೆ ನಡೆದ ಕೊನೆಗೆ ಕನ್ನಡ ಸಾಂಸ್ಕೃತಿಕ ಬಳಗ ಅಂತಕ್ಕಂಥ ಹೆಸರನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಯಾಕೆಂದರೆ ಬಹುಶಃ ನಾವು ನೋಡ್ತಾ ಇದ್ದೀವಿ ಕನ್ನಡತ್ವ, ಕನ್ನಡ ಪರಂಪರೆ, ಕನ್ನಡ ಪ್ರಜ್ಞೆ, ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ ಕನ್ನಡದ ವಿವೇಕ ಪರಂಪರೆ ಬಹಳ ಮಿಗಿಲಾಗಿರ್ತಕ್ಕಂಥದ್ದು. ಅದೆಲ್ಲವನ್ನ ಸಾರ್ತಕ್ಕಂಥ ಮತ್ತು ಆ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ ಅನುವಾಗ್ತಕ್ಕಂಥ ಒಂದು ವೇದಿಕೆಯನ್ನು ನಾವು ಕಾಲೇಜಿನಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಆ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಏನಾಗೆ ಇವತ್ತು ಕಾಲಘಟ್ಟದಲ್ಲಿ ಮಾತಾಡೋದೇ ಕಷ್ಟ. ಮಾತಿಗೆ ಮಾತು ಬೆಳೆದು ಮಾತು ಮಾತು ಮತಿಸಿ ಬಂದರೆ ನಾದದ ನವನೀತ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರೀ ಭಾವಗೀತ ಅಂತ ಹಾಡಿದ ಬೇಂದ್ರೆ. ಇವತ್ತು ಬರೀ ಮಾತು ಮಾತು ಮತಿಸಿ ನಿಲ್ತಾ ಇದ್ದಾವೆ, ಬೆಂಕಿ ಹತ್ತುತ್ತಾ ಇದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಎಪ್ಪತ್ತನೇ ಕನ್ನಡದ ರಾಜ್ಯೋತ್ಸವ ಆಚರಣೆ. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರು ನಮ್ಮ ಕನಸು, ನಮ್ಮೆಲ್ಲರ ಕನ್ನಡಿಗರ ಕನಸು ನನಸಾದ ದಿನ. ಬೇರೆ ಬೇರೆ ಸಂಸ್ಥಾನಿಕರ ಆಡಳಿತದಲ್ಲಿ ಹಂಚಿ ಹೋದಂಥ ನಮ್ಮ ಕನ್ನಡದ ನೆಲವನ್ನು ಏಕತ್ರಗೊಳಿಸಬೇಕು, ಏಕೀಕರಣಗೊಳಿಸಬೇಕು ಅಂತ ನಮ್ಮ ಹಿರಿಯರು ಭಾಳ ಹೋರಾಟ ಮಾಡಿದರು. ಆ ಎಲ್ಲ ಇತಿಹಾಸ ನಾನು ನಿಮ್ಗೆ ಹೇಳಲಾರೆ, ನೀವು ಓದ್ರಿ, ಸ್ವಲ್ಪ ಹೇಳ್ತೀನಿ ಅಷ್ಟೆ. ಒಂದು ಇಪ್ಪತ್ತು ಘಟಕಗಳಿದ್ದು ಕರ್ನಾಟಕದಲ್ಲಿ. ಆ ಇಪ್ಪತ್ತು ಘಟಕಗಳನ್ನು ಹೇಳ್ತೀನಿ, ನಿಮ್ಮ ಕಿವಿಲಿ ಬೀಳಲಿ ಅಂತ. ಮೈಸೂರು ಸಂಸ್ಥಾನ ಇತ್ತು, ಹೈದರಾಬಾದ್ ಸಂಸ್ಥಾನ ಇತ್ತು, ಮದ್ರಾಸ್ ಪ್ರಾಂತ ಇತ್ತು, ಕೊಡಗು ಸಂಸ್ಥಾನ ಇತ್ತು, kolapur ಸಂಸ್ಥಾನ ಇತ್ತು, ಸಾಂಗ್ಲಿ ಸಂಸ್ಥಾನ ಇತ್ತು, ಮೀರಜ್ ಸಂಸ್ಥಾನ ಇತ್ತು, ಆಮೇಲೆ ಕಿರಿಮೀರಜ್ ಸಂಸ್ಥಾನ ಇತ್ತು, ಹಿರಿ ಕುರುಂದವಾಡ ಅಂತ ಇತ್ತು, ಕಿರಿಯ ಕುರುಂದವಾಡ ಅಂತ ಇತ್ತು, ಜಮಖಂಡಿ ಸಂಸ್ಥಾನ ಇತ್ತು, ಮುಧೋಳ ಸಂಸ್ಥಾನ ಇತ್ತು, ಜತ್ ಸಂಸ್ಥಾನ ಇತ್ತು, ಅಕ್ಕಲ್ಕೋಟ್ ಸಂಸ್ಥಾನ ಇತ್ತು, ಔಂದ್ ಸರ್ಕ ಸಂಸ್ಥಾನ ಇತ್ತು. ನಿಮ್ಮ ಮೇಷ್ಟ್ರುಗಳು ಕೇಳ್ರಿ, ಔಂದ್ ಎಲ್ಲಿ ಬರ್ತದೆ ಅಂತ ಕೇಳಿ, ನಾ ಹೇಳೋದಿಲ್ಲ, ಇಲ್ಲಿ ಬೇಕಂತ ಹೇಳೋದಿಲ್ಲ, ಗೊತ್ತಿದೆ ಔಂದ್ ಈಗಿಲ್ಲ. ರಾಮದುರ್ಗ ಸಂಸ್ಥಾನ ಇತ್ತು, ಆಮೇಲೆ ಇದು ಸವಣೂರು ಸಂಸ್ಥಾನ ಇತ್ತು, ಬೆಂಗಳೂರು, ಬೆಳಗಾವಿ, ಬಳ್ಳಾರಿ ಇವೆಲ್ಲ ದಂಡು ಪ್ರದೇಶಗಳಿದ್ದು. ಇವೆಲ್ಲವನ್ನು ಏಕತ್ರಗೊಳಿಸಬೇಕು, ಒಂದು ಕರ್ನಾಟಕ ಆಗಿ ಅದಕ್ಕೊಂದು ಹೆಸರು ಇರಬೇಕು ಅಂತ ನೀವು ಹೋರಾಟ ಮಾಡಿದರು ನಮ್ಮ ಗೆಳೆಯರು, ನಮ್ಮ ಹಿರಿಯರು. ಮೈಸೂರಿನ ಆವಾಗ ಮೈಸೂರನ್ನು ಹೊರತುಪಡಿಸಿ ಉಳಿದೆಲ್ಲ ಸಂಸ್ಥಾನಗಳಲ್ಲಿ, ಹತ್ತೊಂಬತ್ತು ಸಂಸ್ಥಾನಗಳಲ್ಲಿ ಮರಾಠಿ ಇತ್ತು. ಕನ್ನಡದಲ್ಲಿ ಮೇಲ್ವರ್ಗದ ಜನ ಎಲ್ಲ ಮರಾಠಿ ಪ್ರಿಯರಾಗಿದ್ದರು. ಉಳಿದವರೆಲ್ಲ ಕನ್ನಡ ಬೇಕಂದ್ರೆ ಯಾರು ಕೇಳೋದಿಲ್ಲ. ಈಗಲೂ ಕೂಡ ಕೆಲವು ಮೇಲ್ವರ್ಗದ ರೊಟ್ಟಿ ಅನ್ನೋದಲ್ಲ ಭಾಕರಿ ಅಂತಾರೆ. ಅಬ್ಸರ್ವ್ ಮಾಡ್ರಿ ಅವ್ರ ಭಾಷೆಯಲ್ಲಿ ಕನ್ನಡ ಮಾತಾಡೋದಿಲ್ಲ ಅವ್ರು, ಮರಾಠಿ ಅನ್ನೋ ಶಬ್ದವನ್ನು ಬಳಸ್ತಾರೆ. ಶುದ್ಧ ಮರಾಠಿ ಮಾತಾಡಿ ನೀನು ವಿಜಯ್, ಅದು ನಮ್ಗೆ ಸ ತಕರಾರಿಲ್ಲ. ಆದರೆ ಕನ್ನಡದಲ್ಲಿ ಅವುಗಳನ್ನು ಮಾಡೋದಿದೆಯಲ್ಲ. ಹಾಗೆ ಹದಿನೆಂಟುನೂರ ಇಪ್ಪತ್ತಾರರಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಕರ್ನಾಟಕ ಸರ್ಕಾರವೇ, ಈಗಿನ ಕರ್ನಾಟಕ ಆಗಿನ ಸರ್ಕಾರವೇ ಮರಾಠಿ ಶಾಲೆಯನ್ನು ಸ್ಥಾಪನೆ ಮಾಡ್ತಾರೆ, ಕನ್ನಡ ಶಾಲೆ ಅಲ್ಲ. ಯಾಕಂದರೆ ಜನಭ ಬಹುಭಾಷಿಕ ಭಾಷೆ ಯಾವುದಾಗಿತ್ತು? ಮರಾಠಿ ಆಗಿತ್ತು. ಆದ್ದರಿಂದ ಮರಾಠಿ ಶಾಲೆಯನ್ನು ಮಾಡಿದರು. ಸರ್ ವಾಲ್ಟರ್ ಎರಿ ಎಲಿಯಟ್ ಅವರು ಒಂದು ಅವರ ಅಧಿಕಾರದಾಗ ಹದಿನೆಂಟುನೂರ ಮೂವತ್ತರಲ್ಲಿ ಧಾರವಾಡದಲ್ಲಿ ಒಂದು ಕನ್ನಡ ಶಾಲೆ ಕಲಿಸ್ತೀನಿ ಅಂತ ಹೇಳ್ಕಿಂದ ಒಂದು ಅಪ್ಲಿಕೇಶನ್ ಕೊಟ್ಟರು. ಸರ್ಕಾರ ಸ್ಯಾಂಕ್ಷನ್ ಮಾಡಲಿಲ್ಲ. ಮೂರು ವರ್ಷ ಅವರು ಹೋರಾಟ ಮಾಡಿ ಅವನು ಅವ್ರು ಇಂಗ್ಲೆಂಡ್ಗೆ ರಿಟರ್ನ್ ಆಗಿ ಹೋದ ವರ್ಷ ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ಕನ್ನಡ ಶಾಲೆ, ಕನ್ನಡದ ಮೊಟ್ಟ ಮೊದಲ ಶಾಲೆ ಕನ್ನಡ ಶಾಲೆ ಧಾರವಾಡದಲ್ಲಿ ಪ್ರಾರಂಭ ಆಯಿತು. ನೋಡಿ ಇತಿಹಾಸ ಇದು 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 ತಿಳ್ಕೊಬೇಕು ನೀವು. ಯಾಕೆ ನಾವು ಸಂಭ್ರಮಿಸ್ತೀವಿ ಕನ್ನಡ ರಾಜ್ಯೋತ್ಸವ? ಬರೀ ಕುಣಿಯೋದು ಹಾಡೋದು ಅಲ್ಲ. ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ಭಾರ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಕನ್ನಡ ಶಾಲೆ ಪ್ರಾರಂಭ ಆಯಿತು. ನೀವೆಲ್ಲ ಕನ್ನಡ ಶಾಲೆಯಿಂದ ಬಂದಿದ್ದೀರಿ, ನೀವು ಎಷ್ಟು ಲಕ್ಕಿ ಇದ್ರಿ ತಿಳ್ಕೊಳ್ರಿ. ಆ ಶಾಲೆಯನ್ನು ಮೂರು ವರ್ಷ ಅದು ಮುಂದೆ ನಡೆಸಿದವರು ನಮ್ಮ ಡೆಪ್ಯೂಟಿ ಚನ್ನಬಸಪ್ಪನವರು. ಡೆಪ್ಯೂಟಿ ಚನ್ನಬಸಪ್ಪನವರು ಇಂಜಿನಿಯರ್ ಅವರು, ಇಂಜಿನಿಯರ್ ಆಗಿ ಹೋಗಲಿಲ್ಲ ಅವರು, ಟೀಚರಾಗಿ ಬಂದರು. ಡೆಪ್ಯೂಟಿ ಚನ್ನ ಚನ್ನಬಸಪ್ಪನವರು ಆ ಶಾಲೆಯನ್ನು ನಡೆಸಿ ಏಕೀಕರಣಕ್ಕೆ ದೊಡ್ಡ ಒಂದು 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 ಅಸ್ತಿವಾರವನ್ನು ಹಾಕಿಕೊಟ್ರು. Thomas Munro, Sir Walter Elliot, Russell, ನೋಡಿ ಎಲ್ಲ ಬ್ರಿಟಿಷರು. ಆಮೇಲೆ Eden law John Edinburgh, J F Pleat, deputy ಚನ್ನಬಸಪ್ಪನವರು, ಇವರೆಲ್ಲ ಹೋರಾಟದಿಂದ ಕರ್ನಾಟಕ ವಿದ್ಯಾವರ್ಧಕ ಸ್ಥಾಪನೆ ಆಯಿತು. ನಮ್ಮ ಸಾಹಿತ್ಯ ಪರಿಷತ್ತಕ್ಕಿಂತಲೂ ಹಿರಿಯ ಸಂಸ್ಥೆ ಅದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದ್ದು. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಪ್ರಾರಂಭ ಆಯಿತು. ಮುಂದೆ ಕನ್ನಡ ಸಮ್ಮೇಳನಗಳನ್ನು ಮಾಡಲಿಕ್ಕೆ ಯಾರು ಮುಂದೆ ಬರಲಾರ್ದ ಬರದ ಮೂರು ವರ್ಷ ಧಾರವಾಡ ಕರ್ನಾಟಕ ವಿದ್ಯಾವರ್ಧಕ ಸಂಘನೇ ಮಾಡ್ತು. ಆಮೇಲೆ ಬೆಂಗಳೂರಲ್ಲಿ ಒಂದು ಸ್ಥಾಪನೆ ಆಯಿತು. ಅದರ ಮೂಲಕವಾಗಿ ನಮ್ಮ ವಿದ್ಯಾವರ್ಧಕ ನಮ್ಮ ಯಾವುದು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಯಿತು. ಇದನ್ನು ಮುಂಚೂಣಿ ಮಾಡಿದವರು ನಮ್ಮ ಆಲೂರು ವೆಂಕಟರಾವರು. ಅವ್ರಿಗೆ ಕರ್ನಾಟಕದ ಕನ್ನಡದ ಕುಲಪುರೋಹಿತ ಅಂತ ಯಾಕೆ ಕರಿತೀವಿ? ನೀವು ಪುರೋಹಿತ ಅಲ್ಲಕ್ಕೆ ಪೂಜಾರಿ ಏನ್ರಿ, ನಿಮ್ಗೆ ನಿಮಗೆ ಬಿಟ್ಟು ಭಾಷೆ ಅದು. ಆಮೇಲೆ ಗದಿಗೆ ಹೊನ್ನಾಪುರ ಮಠರವರು, ನರಗುಂದಕರ್ ಅವರು, ಆಮೇಲೆ ಕಡಪ ರಾಘವೇಂದ್ರ ರಾಯರು ಹತ್ತೊಂಬತ್ತು ಹದಿನಾರರಲ್ಲಿ ಕರ್ನಾಟಕ ಸಭೆಯನ್ನು ಅವರು ಪ್ರಾರಂಭ ಮಾಡಿದರು. ಸ್ವಲ್ಪ ಹೇಳೋಣ ಅಂತ, ಆಮೇಲೆ ತಮಾಷೆ ಮಾಡೋದು ಇದೇ ಇದೆ ನೋಡಿ. ಇದು ಇನ್ನೊಂದು ಎರಡು ಮಾತು ಹೇಳಿ ಮುಗಿಸ್ತೇನೆ. ಎಲ್ಲರ ಹಿರಿಯರ ಹೋರಾಟದ ಫಲವಾಗಿ ಕನ್ನಡ ಏಕೀಕರಣಗೊಂಡಿತು. ಎಲ್ಲವನ್ನು ಮರ್ಜ್ ಮಾಡಿ ಕರ್ನಾಟಕ ಒಂದು ಹೆಸರಾಯಿತು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂದರು. ಯಾರು? ಚನ್ನವೀರ ಕಣವಿಯವರು. ಹೆಸರೇನೋ ಆಯಿತು, ಅದು ನಮ್ಮ ಉಸಿರಾಗಬೇಕು, ಕನ್ನಡದ ಉಸಿರಾಗಬೇಕು. ಈ ಕನ್ನಡದ ಬಗ್ಗೆ ಇದೀಗ ನಿಮ್ಮ ಸರ್ ಅದ್ಭುತವಾದ ಕೆಲವು ಮಾತುಗಳನ್ನೆಲ್ಲ ಹೇಳಿದರು. ಇಲ್ಲಿ ಕನ್ನಡ ಸಾಂಸ್ಕೃತಿಕ ಬಳಗ ಬಳಗವನ್ನು ನಾವು ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಮತ್ತು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಯಾಕೆ ಕನ್ನಡ ಸಾಂಸ್ಕೃತಿಕ ಬಳಗ ಬೇಕು ಕನ್ನಡದಲ್ಲಿ ಅಂತ ಅನ್ನೋದ್ರ ಬಗ್ಗೆ ನಿನ್ನೆ ಕೂಡ ಚರ್ಚೆ ಆಯಿತು. ವಿವೇಕ ಪರಂಪರೆಯನ್ನು ನಾವು ಮುಂದುವರಿಸಬೇಕು ಅನ್ನೋ ಮಾತು ಬಹಳ ಇಷ್ಟ ಇಷ್ಟ ಆಯಿತು ನಾನು. ಒಂದು ಕನ್ನಡದ ಒಂದು ವಿವೇಕ ಪರಂಪರೆ ಇದೆಯಲ್ಲ, ಅದನ್ನು ನಾ ದಾಟಿಸ್ಬೇಕು ನಿಮಗೆ. ಈ ದಾಟಿಸುವ ಉಪಾಧಿ ಯಾವುದು? ಒಂದು ಬಳಗವನ್ನು ಕಟ್ಟೋದು. ಸಂಘ ಅಲ್ಲ ಇದು.
ಸಂಘಕ್ಕೆ ಬೇರೆ ಬೇರೆ ಅರ್ಥ ಅದಾವು. ಇದು ಬಳಗ, ಕನ್ನಡದ ಬಳಗ ಇದು. ನಾವೆಲ್ಲರೂ ಎಲ್ಲರೂ ಒಂದು ಒಂದು ಅನ್ನುವಂಥದ್ದು ಬಳಗ ಅನ್ನುವಂಥದ್ದನ್ನು ನೀವು ಸ್ಥಾಪನೆ ಮಾಡಿದಿರಿ. ಅದನ್ನು ನಾನು ಭಾಳ ಪ್ರೀತಿಯಿಂದ ಅದನ್ನು ನಾನು ಉದ್ಘಾಟನೆ ಮಾಡಿದ್ದೀನಿ.
ಕನ್ನಡದ ವಿವೇಕ ಮತ್ತು ವರ್ತಮಾನ ನನಗೆ ಭಾಳ ಹಿಡಿಸಿದಂಥ ಸಾಲುಗಳು ಮತ್ತು ಶಬ್ದಗಳು. ಯಾಕಂದರೆ ಕನ್ನಡ ಹಂಗಿತ್ತು ಹಿಂಗಿತ್ತು ಅಂಥೇಳಿ ನಿಜವಾಗಲೂ ಇತ್ತು, ಆ ಬದುಕು ಹಂಗಿತ್ತು, ಅದರ ಭವ್ಯವಾದ ಪರಂಪರೆ ಇತ್ತು. ವರ್ತಮಾನದಲ್ಲಿ ಏನಾಗ್ತಾ ಇದೆ ಅನ್ನೋದು ಕನ್ನಡ ವರ್ತಮಾನದಲ್ಲಿ ಇವತ್ತು ಕೂಡ ಅದರ ಪರಂಪರೆಯನ್ನು ನಶಿಸಿಲ್ಲ. ಆದರೆ ವರ್ತಮಾನದಲ್ಲಿ ಏನಾಗಿದೆ, ನವೆಂಬರ್ ಒಂದರ ಭಾಷಣಕಾರರು ಮತ್ತು ಕನ್ನಡ ಅವರು ಎಲ್ಲ ಒಂದು ತಕರಾರು ಏನು ಅಂತಂದರೆ, ವರ್ತಮಾನದಲ್ಲಿ ಕನ್ನಡ ನಶಿಸಿ ಹೋಗ್ತಾ ಇದೆ, ಅಳಿಸಿ ಹೋಗ್ತಾ ಇದೆ ಅನ್ನುವಂಥದ್ದು. ವಸ್ತು ವಾಸ್ತವ ಅಂತಂದರೆ ಕನ್ನಡದ ಪರಂಪರೆಯ ಸತ್ವ ಅಥವಾ ಜಿಗುಟುತನ ಅಂತ ನಮ್ಮ ಭಾಷೆಯಲ್ಲಿ ಏನು ಕರಿತೀವಿ ಅದು ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಅದಕ್ಕೆ ಇನ್ನೊಂದು ಪೂರಕವಾದ ಅಂಶ ಅಂದರೆ ಏನು, ಆ ಭಾಷೆಗಳು ಅಳಿಸಿ ಹೋಗ್ತವೆ ಅಂತೇಳಿ ಮಾತಾಡುವಂಥದ್ದು ನಮ್ಮ ಕಂಪ್ಯೂಟರ್ ಡಾಟಾ ಹೇಳುವಂಥದ್ದು. ಕಂಪ್ಯೂಟರ್ನಲ್ಲಿ ಡಾಟಾ ಎಂಟ್ರಿ ಮಾಡಿದವರು ನಾವು ಮನುಷ್ಯರು. ಹಾಗಾಗಿ ಅವ್ರಿಗೆ ಏನು ತಿಳಿದಿತ್ತೋ ಅಷ್ಟನ್ನು ದಾಖಲು ಮಾಡಿರ್ತಾರೆ. ಜಗತ್ತಿನ ಅನೇಕ ಭಾಷೆಗಳು ಹಾಳಾಗ್ತಾ ಹಾಳಾಗಿವೆ, ಈಗಲೂ ಕೂಡ ಹಾಳಾಗ್ತವೆ ಅನ್ನೋದು ಕನ್ನಡಕ್ಕೆ ಒಂದು ಸತ್ ಪರಂಪರೆ ಮತ್ತು ಸತ್ವಯುತ ಪರಂಪರೆ ಅಥವಾ ಜಿಗುಟುತನ ಅನ್ನೋ ಪದ ನಾನು ಬಳಸಿದೆ. ಅದು ಒಂದು ಭಾಷೆ ಯಾವಾಗ ನಶಿಸಿ ಹೋಗ್ತದೆ ಅನ್ನೋದು, ಒಂದು ಭಾಷೆ ಅಳಿಸಿ ಹೋಗ್ಬೇಕಾದ್ರೆ ಯಾವ ಸಂದರ್ಭದಲ್ಲಿ ಅಳಿಸಿ ಹೋಗ್ತದೆ ಅಂತ. ಒಂದು ಸರ್ಕಾರ ಅಥವಾ ಒಬ್ಬ ರಾಜ ರಾಜಾಜ್ಞೆ ಮಾಡಿದಾಗ ಆ ಭಾಷೆಯನ್ನು ಬಳಸೋದು ನಿಲ್ತಾರೆ.
ನಮ್ಮ ಕಾಲೇಜಿನಲ್ಲಿ ಕನ್ನಡ ಸಾಂಸ್ಕೃತಿಕ ಬಳಗದ ಉದ್ಘಾಟನೆ ಮತ್ತು ಆ ಒಂದು ಕನ್ನಡ ಬಳಗವನ್ನು ನಮ್ಮ ಕಾಲೇಜಿನಲ್ಲಿ ಉದ್ಘಾಟನೆಗೊಳಿಸಿದ್ದಾರೆ. ಅದರಲ್ಲಿ ಖ್ಯಾತ ನಮ್ಮ ನಾಡಿನ ಸಾಹಿತಿಗಳು, ಧೀಮಂತ ವ್ಯಕ್ತಿಗಳು ಆದಂತಹ ಮತ್ತು ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಯ ವಿಜೇತರು ಆದಂತಹ ಬಾಳಾಸಾಹೇಬ್ ಲೋಕಾಪುರ್ ಸರ್ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಕನ್ನಡ ನಾಡು ನುಡಿಯ ಬಗ್ಗೆ ನಾವೆಲ್ಲ ಹೆಮ್ಮೆ ಪಡಬೇಕು. ಯಾಕಂತಂದ್ರೆ ಇದಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಕನ್ನಡ ನಾಡಿಗೆ, ಕನ್ನಡ ಶಬ್ದಕೋಶಕ್ಕೆ ನಾವು ಅದನ್ನು ಎಷ್ಟು ಪ್ರೀತಿಸ್ತೀವಿ ಅಷ್ಟು ನಮ್ಮನ್ನು ಎತ್ತರಕ್ಕೆ ಒಯ್ತದ ಅನ್ನೋದು. ಅದಕ್ಕೆ ಮೊಟ್ಟ ಮೊದಲ ಕನ್ನಡ ಶಾಸನ ಹಲ್ಮಿಡಿ ಶಾಸನ ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ರಚನೆ ಆಗ್ತದೆ. ಕನ್ನಡದ ಮೊಟ್ಟ ಮೊದಲ ರಾಜಮನೆತನದಲ್ಲಿ ಮ ಕದಂಬರದಲ್ಲಿ ಈ ನಾಡನ್ನು ಕಟ್ಟಲಿಕ್ಕೆ ಅನೇಕ ಮಹನೀಯರು ತಮ್ಮನ್ನು ತಾವು ತೊಡಗಿಸಿಕೊಂಡರು. ಅದರಲ್ಲಿ ಮುಖ್ಯವಾಗಿ ಸಾಹಿತಿಗಳು, ಅನೇಕ ವ್ಯಕ್ತಿಗಳು, ರಾಜಕಾರಣಿಗಳು, ಕನ್ನಡ ಚಿತ್ರ ನಟರು, ಎಸ್ಪೆಷಲಿ ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು, ಇಂಥ ಅನೇಕ ವ್ಯಕ್ತಿಗಳ ಕೊಡುಗೆ ಇದರಲ್ಲಿದೆ.
ಕರ್ನಾಟಕ ರಾಜ್ಯೋತ್ಸವ ಹಾಗೂ ಕನ್ನಡ ಸಾಂಸ್ಕೃತಿಕ ಬಳಗ ಉದ್ಘಾಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ನಾಡಿನ ಹೆಸರಾಂತ ಕಥೆಗಾರರು, ಕಾದಂಬರಿಕಾರರು ಹಾಗೂ ಚಿಂತಕರು, ಹಿರಿಯರು ಆಗಿರುವಂತಹ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಹಳ ಒಳ್ಳೆಯ ನುಡಿಗಳನ್ನು ನಮ್ಮೆಲ್ಲರ ಕುರಿತು ಆಡಿದ್ದಾರೆ. ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ, ಪ್ರಾಚಾರ್ಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ.